ನಮಸ್ಕಾರ, News Boxxಗೆ ಸ್ವಾಗತ. ಸ್ನೇಹಿತರೆ, muddu sose ಧಾರಾವಾಹಿಯ ಗೌಡ್ರ ಹೆಂಡತಿ Prathima takur ಅವರ ನಿಜ ಜೀವನದ ಬಾಯ್ ಫ್ರೆಂಡ್ ಯಾರು, ಪ್ರೀತಿ ಯಾವಾಗ ಶುರುವಾಯಿತು, ಈಕೆಗೆ ಈಗ ಎಷ್ಟು ವಯಸ್ಸು, ಆತನ ಹೆಸರು ಏನು, ಹಿನ್ನೆಲೆ ಏನು, ಇವೆಲ್ಲದರ ಬಗ್ಗೆ ಇಂಟ್ರೆಸ್ಟಿಂಗ್ ವಿಚಾರವನ್ನ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀವಿ. ವಿಡಿಯೋವನ್ನ ಕೊನೆ ತನಕ ಮಿಸ್ ಮಾಡದೆ ನೋಡಿ. ಹೌದು, ಇಷ್ಟು ದಿನ Prathima takur ಅವರ ಬಾಯ್ ಫ್ರೆಂಡ್ ಯಾರು ಅನ್ನುವಂತ ಚರ್ಚೆ ಈ ಒಂದು ಸೀರಿಯಲ್ ಶುರುವಾದಾಗಿನಿಂದ ಇತ್ತು. ಆದ್ರೆ ಇದೀಗ ಬಾಯ್ ಫ್ರೆಂಡ್ ಯಾರು ಅನ್ನುವಂಥದ್ದು ಕೂಡ ರಿವೀಲ್ ಆಗಿದೆ ಸ್ನೇಹಿತರೆ. ಆತನ ಹೆಸರು ಕೂಡ ಗೊತ್ತಾಗಿದೆ. colors kannada ವಾಹಿನಿಯಲ್ಲಿ muddu sose ಅನ್ನುವಂತ ಧಾರಾವಾಹಿ ಸಿಕ್ಕಾಪಟ್ಟೆ ಜನರಿಗೆ ಇಷ್ಟ ಆಗಿದೆ. ಈ ಸೀರಿಯಲ್ನಲ್ಲಿ ಬಿಗ್ ಬಾಸ್ ಸೀಸನ್ 11ರ ಸ್ಪರ್ಧಿ ತ್ರಿವಿಕ್ರಮ್ ನಾಯಕನಾಗಿ ಕಾಣಿಸ್ಕೊಂಡಿದ್ದು ಜನರಿಗೆ ಈತ ಕೂಡ ಅಂದ್ರೆ ಬಿಗ್ ಬಾಸ್ ಅಲ್ಲಿ ಇಷ್ಟ ಆಗಿದ್ರು, ಅದ್ರ ಜೊತೆಗೆ ಈಗ ಸೀರಿಯಲ್ ಅಲ್ಲೂ ಕೂಡ ಇಷ್ಟ ಆಗಿದ್ದಾರೆ. ಇವರಿಗೆ Prathima takur ಜೋಡಿಯಾಗಿದ್ದಾರೆ. ಕನ್ನಡದಲ್ಲಿ ಇದೇ ಮೊದಲ ಬಾರಿಗೆ ಲೀಡ್ ಪಾತ್ರವನ್ನ ಮಾಡ್ತಿರುವಂತ ಪ್ರತಿಮಾ ಅವರ ನಿಜವಾದ ವಯಸ್ಸು, ಶಿಕ್ಷಣ, ಊರು, ಬಾಯ್ ಫ್ರೆಂಡು, ಪ್ರೀತಿ ಇವೆಲ್ಲದರ ಬಗ್ಗೆ ಇಂಟ್ರೆಸ್ಟಿಂಗ್ ವಿಚಾರವನ್ನ ನೋಡ್ತಾ ಹೋಗೋಣ. muddu sose ಸೀರಿಯಲ್ನಲ್ಲಿ ವಿದ್ಯಾ ಅನ್ನುವಂತ ಶಾಲಾ ಬಾಲಕಿ ಪಾತ್ರದಲ್ಲಿ ನಟಿಸ್ತಿರುವಂತ Prathima takur ಇದೇ ಮೊದಲ ಬಾರಿಗೆ ಕನ್ನಡದಲ್ಲಿ ಹೀರೋಯಿನ್ ಆಗಿದ್ದಾರೆ ಸ್ನೇಹಿತರೆ. ನಟನೆಗೆ ಕಾಲಿಡೋ ಮುನ್ನ ಸೋಷಿಯಲ್ ಮೀಡಿಯಾದಲ್ಲಿ ಈಕೆ ಇನ್ಫ್ಲೂಯೆನ್ಸರ್ಸ್ ಆಗಿದ್ರು. ಬಹುಶಃ ನಿಮ್ಗೆಲ್ರಿಗೂ ಕೂಡ ಗೊತ್ತಿರುತ್ತೆ. ಸಿಕ್ಕಾಪಟ್ಟೆ ರೀಲ್ಸು, ಆಕ್ಟಿಂಗು ಎಲ್ಲವನ್ನ ಮಾಡ್ತಾ ಇದ್ರು. ಲಕ್ಷಾಂತರ ಫಾಲೋವರ್ಸ್ ಕೂಡ ಈಕೆಗೆ ಇದ್ದಾರೆ. PUC ಓದ್ಕೊಂಡಿರುವಂತ ಪ್ರತಿಮಾ ಅಲ್ಲಿಗೆ ತಮ್ಮ ವಿದ್ಯಾಭ್ಯಾಸವನ್ನ ನಿಲ್ಲಿಸಿದ್ದಾರೆ ಸ್ನೇಹಿತರೆ. ಕನ್ನಡ ಮತ್ತು ತೆಲುಗು ಎರಡೂ ಕಿರುತೆರೆಯಲ್ಲಿ ಬ್ಯುಸಿಯಾಗಿದ್ರಿಂದ ಓದಿನ ಮೇಲೆ ಹೆಚ್ಚು ಗಮನ ನೀಡೋದಕ್ಕೆ ಸಾಧ್ಯ ಆಗದ ಕಾರಣ ಅರ್ಧಕ್ಕೆ ಈಕೆ ನಿಲ್ಲಿಸಿದಾರಂತೆ PUCಯನ್ನ. ಮುಂದೆ ಕರೆಸ್ಪಾಂಡೆನ್ಸ್ನಲ್ಲಿ ಡಿಗ್ರಿ ಓದಬೇಕು ಅನ್ನುವಂಥ ಕನಸಿದೆಯಂತೆ. ಮುದ್ದು ಸೊಸೆಯಲ್ಲಿ ವಿದ್ಯಾರ್ಥಿ ಪಾತ್ರವನ್ನ ಮಾಡ್ತಿರುವಂತ ಪ್ರತಿಮಾಗೆ ಈಗ ಕೇವಲ 20-21 ವರ್ಷ ವಯಸ್ಸು ಅಷ್ಟೇ ಸ್ನೇಹಿತರೆ. ಇವರಿಗೆ ಇನ್ನಿಬ್ರು ಸಹೋದರಿಯರಿದ್ದು ಕುಟುಂಬಸ್ಥರಿಂದ ಪ್ರತಿಮಾಗೆ ಸಿಕ್ಕಾಪಟ್ಟೆ ಸಪೋರ್ಟ್ ಇದೆ ಸೀರಿಯಲ್ ಮಾಡೋದಕ್ಕೆ. ಹಲವು ದಿನಗಳಿಂದ ಕನ್ನಡ ಧಾರಾವಾಹಿಯಲ್ಲಿ ಹೀರೋಯಿನ್ ಆಗಬೇಕು ಅನ್ನುವಂಥ ಕನಸು ಈಕೆಗಿತ್ತು. ಇದೀಗ muddu sose ಧಾರಾವಾಹಿ ಮೂಲಕ ಆ ಒಂದು ಪಾತ್ರದ ಮೂಲಕ ಸಿಕ್ಕಾಪಟ್ಟೆ ಜನಪ್ರಿಯತೆಯನ್ನ ಪಡೆದಿದ್ದಾರೆ, ಫೇಮಸ್ ಕೂಡ ಆಗಿದ್ದಾರೆ. ಬಹುಶಃ ನಿಮ್ಗೆ ನೆನಪಿರ್ಬೋದು, ಪ್ರತಿಮಾ ಕಲರ್ಸ್ ಕನ್ನಡದಲ್ಲಿ ಈ ಹಿಂದೆ ಪ್ರಸಾರವಾಗಿದ್ದಂತಹ ದೊರೆಸಾನಿ ಸೀರಿಯಲ್ ನಲ್ಲಿ ನಾಯಕಿ ಸಹೋದರಿಯಾಗಿ ನಟಿಸೋ ಮೂಲಕ ಕನ್ನಡ ಕಿರುತೆರೆಗೆ ಕಾಲಿಟ್ರು. ನಂತರ ಅಂತರಪಟ ಸೀರಿಯಲ್ನಲ್ಲಿ ನಾಯಕಿಯ ತಂಗಿ ಸಿರಿ ಪಾತ್ರದ ಮೂಲಕ ಫೇಮಸ್ ಆಗ್ತಾರೆ. ನಂತರ ತೆಲುಗು ಕಿರುತೆರೆಗೆ ಎಂಟ್ರಿ ಕೊಟ್ಟು ಪ್ರತಿಮಾ ಜೆಮಿನಿ ವಾಹಿನಿಯಲ್ಲಿ ಪ್ರಸಾರವಾಗ್ತಿರುವಂತಹ ಸಿವಂಗೆ ಧಾರಾವಾಹಿಯಲ್ಲಿ ನಾಯಕಿಯಾಗಿ ನಟಿಸುವ ಮೂಲಕ ತೆಲುಗು ಪ್ರೇಕ್ಷಕರ ಮನವನ್ನ ಗೆಲ್ತಾರೆ. ಅಂದ್ರೆ ಆಕೆ ನಾಯಕಿಯಾಗಿ ನಟಿಸಿರುವಂಥದ್ದು ಮೊದಲ ಧಾರಾವಾಹಿ ಬಂದು ತೆಲುಗಿನಲ್ಲಿ ಸ್ನೇಹಿತರೆ. ಕನ್ನಡದಲ್ಲಿ ಸೈಡ್ ರೋಲ್ ಪಾತ್ರವನ್ನ ಮಾಡ್ತಾ ಇದ್ರು, ಅಂದ್ರೆ ಅಕ್ಕ ತಂಗಿ ಈ ತರ ಪಾತ್ರವನ್ನ ಮಾಡ್ತಾ ಇದ್ರು. ಸೀರಿಯಲ್ ಅಷ್ಟೇ ಅಲ್ಲ, ಸಿನಿಮಾಗಳಲ್ಲೂ ಕೂಡ Prathima takur ಬಣ್ಣ ಹಚ್ಚಿದ್ದಾರೆ. ಕೆಂಡದ ಸೆರಗು ಹಾಗೆ ತರ್ಕ ಸಿನಿಮಾಗಳಲ್ಲಿ ಈಕೆ ಅಭಿನಯಿಸಿದ್ದಾರೆ ಸ್ನೇಹಿತರೆ. ಸಾಕಷ್ಟು ಆಫರ್ಸ್ಗಳು ಕೂಡ ಬರ್ತಾ ಇದೆ. ಆದ್ರೆ ಈಗ ಸದ್ಯಕ್ಕೆ muddu sose ಧಾರಾವಾಹಿಯಲ್ಲಿ ಈಕೆ ಬ್ಯುಸಿಯಾಗಿದ್ದಾರೆ ಸ್ನೇಹಿತರೆ. ಈಗ ಈಕೆಯ ಬಾಯ್ ಫ್ರೆಂಡ್ ವಿಚಾರಕ್ಕೆ ಬರೋಣ. ಯಾಕಂತಂದ್ರೆ ವಿದ್ಯಾಭ್ಯಾಸ, ಊರು ಎಲ್ಲದರ ಬಗ್ಗೆ ಮಾತನಾಡಿದ್ವಿ, ವಯಸ್ಸಿನ ಬಗ್ಗೆ ಮಾತನಾಡಿದ್ವಿ. Prathima takur ಅವರ ಒಂದು ಬಾಯ್ ಫ್ರೆಂಡ್ ಹೆಸರು ಬಂದು ಸ್ನೇಹಿತರೆ ಈಗ ಸೋಷಿಯಲ್ ಮೀಡಿಯಾದಲ್ಲಿ ಹರಿದಾಡ್ತಿರೋದು ರೋಷನ್ ಅನ್ನುವಂಥದ್ದು ಸ್ನೇಹಿತರೆ. ಅಂದ್ರೆ ಇವರಿಬ್ರು ಕೂಡ ಜೊತೆಯಾಗಿ ಸಾಕಷ್ಟು ವರ್ಷಗಳಿಂದ ರೀಲ್ಸ್ ಮಾಡ್ಕೊಂಡಾಗಿರ್ಬೋದು ಅಥವಾ ಯಾವುದೇ ಪ್ರೀತಿ ಅನ್ನುವಂಥ ವಿಚಾರ ಬಂದಾಗ ಇಬ್ರು ಕೂಡ ಜೊತೆಗಿದ್ದಾರೆ. ಪ್ರತಿಮಾಗೆ ರೋಷನ್ ಅವರು ಪುಟ್ಟಿ ಅಂತ ಕರೀತಾರಂತೆ, ರೋಷನ್ಗೆ ಪ್ರತಿಮಾ ಅವರು ಅಪ್ಪಿ ಅಂತ ಕರೀತಾರಂತೆ ಸ್ನೇಹಿತರೆ. ಸೊ Prathima takur ಅವರು ಕನ್ನಡ ಹಾಗೆ ತೆಲುಗು ಧಾರಾವಾಹಿಗಳಲ್ಲಿ ನಟಿಸ್ತಿದ್ದು ಫುಲ್ ಬ್ಯುಸಿ ಆಗಿದ್ದಾರೆ. ಆದರೂ ಕೂಡ ರೋಷನ್ ಜೊತೆಗೆ ಸಾಕಷ್ಟು ರೀಲ್ಸ್ಗಳನ್ನ ಮಾಡೋದಾಗಿರ್ಬೋದು, ಫೋಟೋಗಳನ್ನ ಮಾಡೋದಾಗಿರ್ಬೋದು, ಇತ್ತೀಚೆಗೆ ಒಂದು ಬರ್ಡೇ ವಿಶಸ್ನ ಕೂಡ ಹಾಕ್ತಾರೆ. ನಿನ್ನ ಜೊತೆ ನನಗೆ ಬೆಳೆಯೋದಕ್ಕೆ ಅವಕಾಶ ಸಿಕ್ಕಿದ್ದು ನನ್ನ ಅದೃಷ್ಟ, ನಿನ್ನ ಆಯ್ಕೆ ನಾನಾಗಿದ್ದಕ್ಕೆ ನಾನೇ ಧನ್ಯ, ನಿನ್ನ ಎಲ್ಲ ಕನಸುಗಳು ನನಸಾಗುವವರೆಗೂ ನಾನು ನಿನ್ನ ಜೊತೆಗಿರ್ತೀನಿ, ಹುಟ್ಟುಹಬ್ಬದ ಶುಭಾಶಯಗಳು ಪುಟ್ಟಿ ಅಂತ ರೋಷನ್ ಅವರು ಒಂದು ಪೋಸ್ಟ್ ಅನ್ನ ಹಾಕೊಳ್ತಾರೆ. ರೋಷನ್ ಹಾಗೆ ಪ್ರತಿಮಾ ಅವರ ಆತ್ಮೀಯತೆ, ಇವರಿಬ್ಬರ ಸೋಷಿಯಲ್ ಮೀಡಿಯಾದ ಪೋಸ್ಟ್ಗಳು ಅನುಮಾನ ಮೂಡಿಸ್ತಾ ಇದೆ. ಇವರಿಬ್ರು ಕೂಡ ಲವ್ ನಲ್ಲಿದ್ದಾರಾ ಅನ್ನುವಂತ ಪ್ರಶ್ನೆಯನ್ನ ಮಾಡ್ತಾ ಇದ್ದಾರೆ. ಲವ್ ಬಗ್ಗೆ ಪ್ರಶ್ನೆ ಮಾಡಿದಾಗ ಪ್ರತಿಮಾ ಅವರು ನಾವಿಬ್ರು ಸ್ನೇಹಿತರು, ನಮ್ಮ ಮಧ್ಯೆ ಪ್ರೀತಿ ಇಲ್ಲ ಅನ್ನುವಂಥದ್ದನ್ನ ಹೇಳ್ಕೊಂಡಿದ್ರು. ಆದ್ರೆ ಆಕೆಯ ಒಂದು ರೀಲ್ಸ್ಗಳನ್ನ ನೋಡಿದಾಗ, ಇನ್ಸ್ಟಾಗ್ರಾಮ್ ಪೋಸ್ಟ್ಗಳನ್ನ ನೋಡಿದಾಗ ಇಬ್ರೂ ಕೂಡ ಪ್ರೀತಿಗಿಂತ ಅಂದ್ರೆ ಫ್ರೆಂಡ್ಶಿಪ್ಗಿಂತ ಜಾಸ್ತಿ ಇದೆ ಅನ್ನುವಂಥದ್ದು ಗೊತ್ತಾಗತ್ತೆ. ಯಾವುದೇ ಒಂದು ಪರಿಸ್ಥಿತಿ ಬಂದರೂ ಕೂಡ ರೋಷನ್ ಅವರು ಅವ್ರ ಜೊತೆಗೆ ಇರ್ತಾರೆ. ಸೊ ಎಲ್ಲೇ ಹೋದರೂ ಕೂಡ, ಯಾವುದೇ ಕಾರ್ಯಕ್ರಮ ಇತ್ತು ಅಂತಂದ್ರೂ ಕೂಡ ರೋಷನ್ ಜೊತೆಗೆ ಇರ್ತಾರೆ. ಸೊ ಹಿಂದಿನಿಂದಲೂ ಕೂಡ ಇವರು ಪ್ರೀತಿಯಲ್ಲಿದ್ದಾರೆ. ಆದರೆ ಅದು ತಮ್ಮ ಕೆರಿಯರ್ಗೆ ಸಮಸ್ಯೆ ಆಗಬಾರದು ಅನ್ನುವಂಥ ನಿಟ್ಟಿನಲ್ಲಿ ಅದನ್ನ ಎಲ್ಲೂ ಕೂಡ ಅಂದರೆ ಪ್ರೈವೇಟ್ ಲೈಫ್ನ ಲೀಡ್ ಮಾಡ್ತಿದ್ದಾರೆ. ಸೊ ಹಾಗಾಗಿ ಪ್ರತಿಮಾ ಅವರ ಬಾಯ್ ಫ್ರೆಂಡ್ ಹೆಸರು ಬಂದು ರೋಷನ್ ಅನ್ನುವಂಥದ್ದು ಗೊತ್ತಾಗ್ತಾ ಇದೆ ಸ್ನೇಹಿತರೆ. ಇನ್ಸ್ಟಾಗ್ರಾಮಲ್ಲಿ ನೀವು ನೋಡ್ಬೋದು ಅವರ ಫೋಟೋಸ್ಗಳು, ವಿಡಿಯೋಸ್ಗಳು, ರೀಲ್ಸ್ಗಳು ಅಂತ ಹೇಳ್ಕೊಂಡು. ಸೊ ಹಾಗಾಗಿ ಸ್ನೇಹಿತರೆ, ಇವರ ಜೋಡಿ ನಿಮ್ಗೆ ಹೇಗನ್ನಿಸ್ತು, ಇಷ್ಟ ಆಯ್ತಾ? muddu sose ಧಾರಾವಾಹಿಯಲ್ಲಿ ತ್ರಿವಿಕ್ರಮ್ ಹಾಗೆ ವಿದ್ಯಾ ಪಾತ್ರ ಆ ಒಂದು ಫೋಟೋ ಇಷ್ಟ ಆಗತ್ತಾ, ಜೋಡಿ ಇಷ್ಟ ಆಗತ್ತಾ, ಅಥವಾ ಪ್ರತಿಮಾ ರೋಷನ್ ಜೋಡಿ ಇಷ್ಟ ಆಗತ್ತಾ? ಅದನ್ನ ಕಮೆಂಟ್ ಬಾಕ್ಸ್ ಮೂಲಕ ತಿಳಿಸಿ. ನಮ್ಮ ಚಾನಲ್ ಅನ್ನ ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ.